ಈಗ ಇವರು ಈಗ ನನ್ನ ಜೊತೆ ವಿಡಿಯೋಗೆ ಸಪೋರ್ಟ್ ಮಾಡಬೇಕು ಅಂತ ಅಂದ್ರೆ ಲಂಚ ಕೇಳ್ತಾವ್ರೆ. ನೋಡಿ ಹೋಯ್ತು, ಸ್ವಲ್ಪನೂ ಇಲ್ಲ, ಎಲ್ಲ ಕ್ಲೀನಾಗಿ ಹೋಯ್ತು.
ಕರ್ಪೂರ ನೀರಾಜನಂ ಸಮರ್ಪಯಾಮಿ. ಕರ್ಪೂರ ನೀರಾಜನಂ ಸಮರ್ಪಯಾಮಿ.
ಈರುಳ್ಳಿ ಬೀಜನೇ ಬೇರೆ, ಬ್ಲ್ಯಾಕ್ ಜೀರಾ ಅಂತ ಸಿಗುತ್ತಲ್ಲ ಅದೇನೇ ಬೇರೆ, ಓಕೆನಾ?
Hi friends.
hi Friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಶುಕ್ರವಾರ. ನಿನ್ನೆ ವ್ಲಾಗ್ ನೀವೆಲ್ಲ ನೋಡಿದ್ದೀರಲ್ವಾ? ಸೊ ಅದೇ ಕಂಟಿನ್ಯೂಷನ್ ಅಷ್ಟೇ ಇವತ್ತು. ಇವತ್ತಿಂದ ಚಿರುಗೆ ಒಂದು ವಾರ ರಜಾ ಅಲ್ಲಪ್ಪಾಜಿ?
ಇದು ಸೆವೆನ್ ಡೇಸ್ ರಜೆ.
ಸೆವೆನ್ ಡೇಸ್ ಅಂದರೆ ಇವತ್ತಿಂದ ಇನ್ನು ನೆಕ್ಸ್ಟು ಸೋಮವಾರ ತನಕನೂ thanks giving holiday ಅಂತ ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಸೊ ಆರಾಮಾಗಿ ಇನ್ನೊಂದು ವಾರ ನಿಧಾನಕ್ಕೆ ಎದ್ದೇಳ್ಬೋದು ಮಲ್ಕೊಂಬಿಟ್ಟು.
ಈಗ ನಾನು ಲೆವೆನ್ ಓ ಕ್ಲಾಕಲ್ಲಿ ಬಂದೆ.
ಇವತ್ತು ಹೋಗಿದ್ದ ಬೆಳಗ್ಗೆನೆ ಮಾಮೂಲಿ, ಆದರೆ ಕ್ಲಾಸು ಹನ್ನೊಂದು ಗಂಟೆಗೇ ಮುಗೀತು, ಬೇಗ ಬಂದ್ಬಿಟ್ಟ. ಸೊ ಬನ್ನಿ ಇವತ್ತಿನ ವ್ಲಾಗನ್ನ ಶುರು ಮಾಡೋಣ. ಚಿರು, ನೀನು ಯಾವ ಸ್ಕೂಲು, ನೀನು ಯಾವ ಗ್ರೇಡ್ ಓದ್ತಿದೀಯ ಎಲ್ಲ ಕೇಳ್ತಾ ಇದ್ರು ಕಮೆಂಟಲ್ಲಿ. ಚಿರು ಸ್ಕೂಲ್ ಬಂದ್ಬಿಟ್ಟು ಚಾರ್ಟರ್ ಸ್ಕೂಲು, ಅವನು ಇವಾಗ ಸೆಕೆಂಡ್ ಗ್ರೇಡ್ ಹೋಗ್ತಿರೋದು. ಇವ್ನು ನಿಕ್ಕೂನು ಸ್ಕೂಲ್ಗೆ ಹೋಗ್ತಿದ್ದಾನ ಅಂತ ಕೇಳ್ತಿದ್ರಿ. ನಿಕ್ಕು ಸ್ಕೂಲ್ಗೆ ಹೋಗ್ತಿಲ್ಲ, ನನ್ನ ಜೊತೆಲೇ ಇದ್ದಾನೆ. ಇವನಿಗೆ ಇವಾಗ ಡಿಸೆಂಬರ್ ಫೋರ್ಟೀನ್ ಬಂದರೆ ನಾಲ್ಕು ವರ್ಷ ಆಗುತ್ತೆ.
ಅಪ್ಪ,
ಸೊ ನೆಕ್ಸ್ಟ್ ಇಯರಿಂದ ಕಳ್ಸೋಣ ಅಂತ ಅಂದ್ಬಿಟ್ಟು ನಾನೇ ಕಳಿಸಿಲ್ಲ. ಇರಲಿ ಪಾಪ, ಇನ್ನೇನು ಒಂದ್ಸರಿ ಸ್ಕೂಲ್ಗೆ ಹೋಗೋಕೆ ಶುರು ಆದಮೇಲೆ ಇನ್ನು ಇಪ್ಪತ್ತು ವರ್ಷ ಹೋಗ್ತಾನೆ ಇರಬೇಕಲ್ಲ ಅಂತ ಅಂದ್ಬಿಟ್ಟು ನಾನೇ ಇರ್ಸ್ಕೊಂಡಿದ್ದೆ. ಚಿರುನು ಚಿರುದು ಹೆಂಗಾಗಿತ್ತು ಅಂದರೆ, ಅವಾಗ ಇವಂದು ಪ್ರೆಗ್ನೆಂಟ್ ಟೈಮಲ್ಲಿ ಇವನ್ನ ಸ್ಕೂಲ್ಗೆ ಹಾಕಿದ್ವಿ. ತ್ರೀ ಇಯರ್ಸ್ ಕಂಪ್ಲೀಟ್ ಆದಮೇಲೆ ಕರೋನಾ ಬಂದ್ಬಿಡ್ತು. ಸೊ ಚಿರುನೂ ಆರು ವರ್ಷದ ತನಕನೂ ಹೋಗೇ ಇಲ್ಲ ಸ್ಕೂಲ್ಗೆ, ಆರು ವರ್ಷದಿಂದನೇ ಹೋಗಿದ್ದು. ಅಂದರೆ ಒಂದು ವರ್ಷ ಹೋದ ಅಷ್ಟೇ, ಐದು ವರ್ಷದಿಂದ ಹೋದ ಚಿರು ಸ್ಕೂಲ್ಗೆ ಅಲ್ರಪ್ಪಾಜಿ?
ನಾನು ಚಿಕ್ಕಂದಿನ ಹಂಗೆ ಹೋಯ್ತಾನೆ ಇದ್ದೆ ಸ್ಕೂಲಿಗೆ.
ಹಾಂ. ಸೊ ನಿಕ್ಕೂ ನೆಕ್ಸ್ಟ್ ಇಯರ್ ಹೋಯ್ತಾನೆ ಸ್ಕೂಲಿಗೆ. ಬಿಡ್ರಿ, ಇಲ್ಲೇ ಇರ್ರಿ, ಕೊಡಲ್ಲ ಕೊಡಲ್ಲ ನಾನು. ಏನು ಗೊತ್ತಾ ಫ್ರೆಂಡ್ಸ್, ನೋಡಿ ಅವ್ರದ್ದು ಆಲೋವಿನ್ ಚಾಕ್ಲೇಟ್ಗಳೆಲ್ಲ ಇದ್ರೊಳಗಡೆ ಇಟ್ಬಿಟ್ಟು ಲಾಕ್ ಮಾಡ್ಕೊಂಡಿನಿ, ಕೀ ಎಲ್ಲ ಎತ್ತಿಟ್ಬಿಟ್ಟಿದ್ದೀನಿ. ಅಂದರೆ ಇದು ಕೀ ಇಲ್ಲ ಅಂದರೆ ಹೆಂಗೆ ತೆಗಿಯೋದು ಅಂತ ನಮಗೆ ಗೊತ್ತು, ನನಗೆ ಕುಮಾರ್ಗೆ. ಈಗ ಇವರು ಈಗ ನನ್ನ ಜೊತೆ ವೀಡಿಯೋಗೆ ಸಪೋರ್ಟ್ ಮಾಡಬೇಕು ಅಂತ ಅಂದರೆ ಲಂಚ ಕೇಳ್ತಾವ್ರೆ. ಅದಕ್ಕೆ ಲಾಲಿಪಾಪ್ ಕೊಡು ಲಾಲಿಪಾಪ್ ಕೊಡು ಅಂತ ಕೇಳ್ತಾವ್ರೆ.
ನಂಗೆ ಬೇಕು ಇದು.
ಸೊ ಇವಾಗ ಯಾವ ಯಾವ್ದು ಬೇಕು ಹೇಳ್ಬಿಡ್ರಿ.
ನಾವು ಓಪನ್ ಮಾಡ್ಬೇಕು.
ಹಾಂ
ನಂಗೆ ಬೇಕು ಮಮ್ಮಿ, ನೋಡಿ ಬೇಕು.
ಹೌದು, ಸ್ಮಾಲ್ದಾ?
ಅದು ಪರ್ಪಲ್ ಕಲರ್.
ಹ್ಞೂ ಸರಿ, ಅಲ್ಲಿ ಹೋಗಿರ್ರಿ, ಪಪ್ಪ ಆಫೀಸ್ ರೂಮ್ಗೆ ಹೋಗ್ರಿ, ನಾನು ಓಪನ್ ಮಾಡ್ಬಿಟ್ಟು ಕರಿತೀನಿ. ಓಪನ್ ಮಾಡೋದು ನೋಡ್ಕೊಂಬಿಡ್ತಾರೆ ಅಂತ ಅಂದ್ಬಿಟ್ಟು ಆ ಕಡೆ ಈ ಕಡೆ ಕಳಿಸ್ಬಿಟ್ಟು ತೆಗಿತೀನಿ, ತಡೀರಿ ಈಗ. ಹಾಂ ಬರ್ರಿ.
ಸರಿ, ಒಂದೇನೆ. ಓಕೆ, ಯಾವ್ದು ಬೇಕು ಅಂತ ಸೆಲೆಕ್ಟ್ ಮಾಡ್ಬಿಟ್ಟು ಬೇಗ ಹೇಳ್ರಿ. ಹ್ಞೂ ಸರಿ, ಈ ಕಡೆ ಬರ್ರಿ. ಈಗ ತಗೊಂಡ್ರಾ ನೋಡಿ, ಇಬ್ಬರು ಒಂದೊಂದು ಇಲ್ಲಿ ಲಾಲಿಪಾಪ್ ತಗೊಂಡ್ರು.
ಡಾಟ್ ಆಗ್ತಿರ ಒಳಗೆ.
ಇಲ್ಬೋ ಇಲ್ಬೋ ಹಾಂ ತೋರಿಸು.
ಈ ಮಮ್ಮಿ ಡಾಟ್ ಆಯ್ತವೆ. ನಂಗೂ ಅಷ್ಟೇ.
ಹ್ಞೂ ಓಕೆ ಸರಿ, ಈಗ ಮತ್ತೆ ಅಲ್ಲೇ ಹೋಗಿ
ನೋ.
ಹೋಗಿ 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 ಗೋ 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 ಗೋ. ಊಟಕ್ಕೆ ಚಿತ್ರಾನ್ನ ಬಜ್ಜಿ ಮಾಡ್ತಿದ್ದೀನಿ ನಾನು. ಚಪಾತಿನೂ ಬದನೆಕಾಯಿ ಎಣ್ಣೆಗಾಯಿ ಮಾಡ್ತೀನಿ ಅಂದು. ಕುಮಾರು ಬೇಡ, ನನಗೆ ಚಿತ್ರಾನ್ನ ಬಜ್ಜಿ ತಿನ್ಬೇಕು ಅಂತ ಬಯಕೆ ಆಗ್ಬಿಟ್ಟದೆ, ಅದನ್ನೇ ಮಾಡು ಅಂದರು. ಸೊ ಈಸಿ ಅಲ್ಲ, ಮಾಡ್ತಿದ್ದೀನಿ. ಚಿರು ಕೆಳಗಡೆನೆ ಆಡಬೇಕು, ಮೇಲ್ಗಡೆ ತಗೊಂಡು ಹೋಗಿ ಅಲ್ಲಿ ಅದು ಇದು ತೊಡ್ಸಂಗಿಲ್ಲ. ಕೆಳಗಡೆನೆ ತಿನ್ಬಿಟ್ಟು ಮೇಲೆ ಆಮೇಲೆ ಮೇಲಕ್ಕೆ ಹೋಗ್ರಿ, ಮೇಲೆ ಹೋಗಂಗಿಲ್ಲ. ಈಗ ಈಗ ನಾನು ನಿಮ್ಮ ಮಾತು ಕೇಳಿನಲ್ವಾ, ನನ್ನ ಮಾತು ಕೇಳ್ಬೇಕು ತಾನೇ ಈಗ ನೀವು. ಚಾಕ್ಲೇಟ್ ಈಸ್ಕೋಗಂಟ ಅಷ್ಟೇ ನನ್ನ ಮಾತು ಕಡಿದ್ರು. ಸೊ ನಾನು ಇದೆಲ್ಲ ರೆಡಿ ಮಾಡ್ಕೊಳೋ ಅಷ್ಟರಲ್ಲಿ ಕುಮಾರ್ ಮೊನ್ನೆ, ಅಂದರೆ ಮೊನ್ನೆನೇ ಮಾಡ್ಕೊಂಡಿರೋ ವಿಡಿಯೋ ಅದು, Carpet Cleaner ತೊಗೊಬಂದಿದ್ರು. ಈಗ ಸ ಕಾರ್ಪೆಟ್ ಎಲ್ಲ ಸ್ವಲ್ಪ ಏನಾದರೂ ಜ್ಯೂಸು ಗೀಸು ಟೀ ಕಾಫಿ ಅದೆಲ್ಲ ಚೆಲ್ಲೋಗಿ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಇಷ್ಟಿಷ್ಟಾಗ್ಲ ಸ್ಟೈನ್ಸ್ ಎಲ್ಲ ಆಗುತ್ತಲ್ಲ, ಅದನ್ನ ಕ್ಲೀನ್ ಮಾಡೋದಂದರೆ ವರ್ಕ್ ಆಗುತ್ತೆ ಚೆನ್ನಾಗಿ. ಅದನ್ನೊಂದು ಸಣ್ಣ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದು ನೋಡ್ಕೊಂಡು ಬನ್ನಿ. ಅಷ್ಟರಲ್ಲಿ ನಾನು ಇದೆಲ್ಲ ರೆಡಿ ಮಾಡ್ಕೊತೀನಿ ತಿನ್ನೋದಕ್ಕೆ, ಓಕೆನಾ? ನನ್ನ ಮಕ್ಕಳೆಲ್ಲ ಸ್ವಲ್ಪ ಕಾಲಲ್ಲಿ ಹಂಗೆ ಬರಿಗಾಲಲ್ಲೆಲ್ಲ ಹತ್ತಿ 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 ಸ್ಟೆಪ್ಸ್ ಎಲ್ಲ ಸ್ವಲ್ಪ ಕೊಳೆ ಮಾಡಿಬಿಟ್ಟವ್ರೆ. ಅದಕ್ಕೆ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಕಾಸ್ಕೊಯಿನ್ ತೊಗೊಬಂದರು. ಹೆಂಗೆ ಅವ್ರ ಕೈ
ಕಾರ್ಪೆಟ್ ಎಲ್ಲ ಕ್ಲೀನ್ ಮಾಡಲ್ಲ, ಏನಾರು ಕಲೆ ಗಿಲೆ ಆಗಿ ಬಿದ್ದರೆ ಸ್ಪಾಟ್
ಕಲ್ ಅಂದರೆ ಸ್ವಲ್ಪ ಜಾಸ್ತಿ ಕೊಳೆ ಆಗಿದ್ರೆ ಹಂಗಲ್ಲ, ಸ್ವಲ್ಪ ಈಗ ಮನೆಗಳಲ್ಲೆಲ್ಲ ಮಕ್ಳು ಗಿಕ್ಳು ತಿರ್ಗಾಡ್ಕೊಂಡು ಅದು ಇದು ಎಲ್ಲ ಒಂಚೂರು ಚೆಲ್ ಬಿಡೋದು ಅದು ಮಾಡ್ತಾರಲ್ವಾ, ಸೊ ಅದನ್ನ ಕ್ಲೀನ್ ಮಾಡ್ಕೊಳಕ್ಕೆ ಅಂತ ತಂದು ಇಟ್ಕೊಂಡಿವಿ. ಕಾರ್ಪೆಟೇ ಕ್ಲೀನ್ ಮಾಡ್ಬೇಕಂದ್ರೆ ಹೊರಗಡೆಯಿಂದನೇ ಕಸ್ಬಿಟ್ಟು ಕ್ಲೀನ್ ಮಾಡಬೇಕು, ನಮ್ಮ ಕೈಲಾಗಲ್ಲ. ಸೊ ಇವಾಗ ಇದನ್ನ ಕುಮಾರ್ ಓಪನ್ ಮಾಡ್ತಾರೆ ನೋಡಿ, ಮಾಡ್ರಿ.
ಆಮೇಲೆ ಕಾರು ಕ್ಲೀನ್ ಮಾಡ್ಬೋದು. ಆಮೇಲೆ ಕಾರು ಕ್ಲೀನ್ ಮಾಡ್ಬೋದು. ಅದನ್ನ ಕಾರು ಕ್ಲೀನ್ ಮಾಡ್ಬೋದು. ಲೈಟ್
ಕಾರ್ ಕ್ಲೀನ್ ಮಾಡ್ಬೋದು, ಬಸ್ ಕ್ಲೀನ್ ಮಾಡ್ಬೋದು,
ಬಸ್ ಹೆಂಗ್ ಕ್ಲೀನ್ ಮಾಡೋದು?
ಹ್ಞೂ
ಮತ್ತೆ ಅದು ಕಾರ್ ಇಲ್ಲ.
ನಿಮ್ಮ ಟಾಯ್ಸ್ ಎಲ್ಲ ಕ್ಲೀನ್ ಮಾಡ್ಬೋದು, ನಿಮ್ಮನ್ನೂ ಕ್ಲೀನ್ ಮಾಡ್ಬೋದು.
ಇಲ್ಲ.
ಅಂಡು ಅಂಡು ಕ್ಲೀನ್ ಮಾಡ್ಬೋದು. You know what is ಅಂಡು?
ತೆಗಿಯೋ ಕೈ ತೆಗಿಯೋ, ನಿಮ್ಮೆಲ್ಲ ಮಾತಾಡಬೇಡ್ರಿ.
ಈಗ ಇಷ್ಟೇ ಇದೆ. ಇದು ಚಿತ್ರದಲ್ಲಿ ನೋಡ್ರೆ ಊರೆಲ್ಲ ತೋರಿಸ್ತಾರೆ,
ಇದೇನಾ?
ಒಳ್ಳೆ ಸಣ್ಣ ಮಕ್ಕಳು ಬುಳಿಕ ಇದ್ದಂಗಿದೆ.
ಹಂಗೆಲ್ಲ ಮಾತಾಡ್ಬೇಡ್ರಿ ಕಣ್ರಿ.
ಈಗ ಹಿಂಗೆ
ನನ್ ಕೇಳಿದ್ರೆ ನೀವು ತಗೊಬಂದ್ಬಿಟ್ಟು ಇದೇನ್ ಹಿಂಗೆ ಅದೇನ್ ಹಿಂಗೆ ಅಂತ.
ನೋಡಿ, ಇಲ್ಲಿ ಚಿತ್ರದಲ್ಲಿ ದೊಡ್ಡ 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 ಕೊಟ್ಬಿಟ್ಟು ಇಲ್ಲಿ ಏನೋ
ಈಗ ಯಾವ್ದಿದು? ಈಗ ಇದು ಇಲ್ಲಿ ಚಿತ್ರದಲ್ಲಿ ಯಾವ್ದಿದು
I don't know. ಸರಿ,
ನೋಡೋಣ, ಏನೋ ಬೇರೆ ಬೇರೆ ಇರ್ತಕ್ಕಂತ ತೆಗೀರಿ.
ಇಲ್ಲ ತಡಿ.
ಹಾಂ,
ಇದು
ಏನು ಇಲ್ಲ.
ಏನು ಆಗಿಲ್ಲ ಅಂತ ಅಂದ್ರೆ ನೋಡಿ ವಾಪಸ್ ಕೊಟ್ರೆ ಆಯ್ತು ಅಷ್ಟೇ. ನಾನು
ಪೈಪ್ ಇದೆ.
ಅಲ್ಲಿ ಮೇಯ್ನ್ ಅಲ್ಲೇ ಆಯ್ತಲ್ಲ.
ಹ್ಞೂ
ಬೇಗ.
ಅವ್ರು ಯಾವುದೋ ಲಿಕ್ವಿಡ್ ಕೊಟ್ಟಾರೆ.
ಇದೊಂದು ಲಿಕ್ವಿಡ್ ಕೊಟ್ಟಾರೆ.
ಸ್ಮಾಲ್ ಇದೆ ಬಾಕ್ಸ್, ಬಿಗ್ ಇದೆ.
ಕೂಡ ಒಳಗಡೆ ಒಳಗಡೆ.
ಖಾಲಿ.
ಓಕೆ, ಅವರೆಲ್ಲ ನೋಡ್ಕೊಂಬಿಟ್ಟು ಎಲ್ಲ ಓದ್ಕೊಂಡು ಅದಕ್ಕೆ ಏನೇನೋ ಫಿಲ್ ಮಾಡಬೇಕು ಎಲ್ಲ ಫಿಲ್ ಮಾಡ್ಕೊಳ್ಳಿ. ಅದು ಕ್ಲೀನ್ ಮಾಡ್ಕೊತಾರಲ್ಲ ಅವಾಗ ತೋರಿಸ್ತೀನಿ.
ಓ, ಇದು ಪೆಟ್ ಏರ್ ಹೋಯ್ತದ.
ಯಾವ ಸಣ್ಣದಿತ್ತಲ್ಲ ಅದ,
ಇದು ಪೆಟ್ ಏರ್ಸ್ ಇದ್ದರೆ ಇದು ಮಾಡಬೇಕು. ನಮ್ಮ ಹತ್ರ ಪೆಟ್ಟಿಲ್ಲ, ಒಂದೆರಡು.
ಇವ್ ಇವ್ರ ಇವರೇ ಇರ್ತಾರಲ್ಲ, ಇವ್ರಿಗಿಂತಲೂ ಬೇಕಾ ಪೆಟ್ಗಳು?
Okay, we will fill the water now and wash Nikku's and
No.
where is clean tank? What which one is clean tank?
ಎರಡಿದಾವಲ್ಲ ಯಾವ್ಯಾವ ಟ್ಯಾಂಕ್ಗಳು ನೋಡ್ರಿ. ಇಲ್ಲಿ ನೋಡಿ, ಇಲ್ಲಿ ಈ ಥರ ಹಿಂಗೆ ಜ್ಯೂಸು ಅದು ಇದು ಅಂತ ಒಂದು ಸ್ವಲ್ಪ ಸ್ವಲ್ಪ ಚಾಕ್ಲೇಟು ಎಲ್ಲ ಬೀಳ್ಸಿ ಬೀಳ್ಸಿ ಹಿಂಗೆ ಕಲೆ ಮಾಡೋರೆ, ಎಷ್ಟೊಂದು ಕಡೆ ಮಾಡೋರೆ ಮನೆಯಲ್ಲಿ.
Chocolate.
ಸೊ ಅದೆಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ತರಿಸಿರೋದು ಇದನ್ನ. ನೋಡೋಣ ಇವಾಗ ಕುಮಾರ್ ಮಾಡ್ತಾರೆ, ಎಷ್ಟು ಕ್ಲೀನ್ ಆಗುತ್ತೆ ಏನು ಅಂತ ಅಂದ್ಬಿಟ್ಟು ಗೊತ್ತಾಗುತ್ತೆ.
ಹೌದು, ಹಿಂಗೆ ಸಿ ಹಿಂಗೆ
ಹ್ಞೂ ಅಪ್ಪಾಜಿ.
Okay, ಸರಿ, ಆ ಕಡೆ.
ನಾನು ಮಾಡ್ತೀನಿ. ಸೌಂಡ್ ಬರ್ತದೆ ಏನೋ.
ಹಾಂ ಬರ್ತಿದೆ ಬರ್ತಿದೆ. ಅದು ನೆನಿಬೇಕೇನಲ್ಲ ಸ್ವಲ್ಪ.
ನೀರ್ ನೀರ್. ಓ, ಡರ್ಟಿ ವಾಟರ್ ಬರ್ತಿದೆ. ಅದಲ್ಲ, ಇಲ್ಲಿ ವಾಟರ್ ಅಲ್ಲೆಲ್ಲ ಏನು ಡರ್ಟಿ ವಾಟರ್ ಬರ್ತಿಲ್ಲ. ವಾಟರ್
ಸರಿ, ಚಿಕ್ಕ
ಅಲ್ಲೆಲ್ಲ ಯೂಸ್ ಮಾಡಿ ಯೂಸ್ ಮಾಡ್ಕೊತಾರೆ, ಅದಕ್ಕೆ ಸ್ಮೆಲ್ ಬರುತ್ತೆ. ಮತ್ತೆ ಇನ್ನೊಂದಿನ ಹೋಯ್ತಾ, ಇನ್ನೊಂದಿನ ಹೋಯ್ತಾ, ಇನ್ನೊಂದಿನ ಹೋಯ್ತಾ. ಸಾಕು ಅಂಗಡಿ ಮಾಡಿದ್ದೇವ ಎಲ್ಲ ಮೆಲ್ಟೆಡ್ ಆಗಿ ಹಂಗಾಗಿರ್ತಾವಲ್ಲ, ಅವು ಕ್ಲೀನ್ ಮಾಡ್ತಲ್ಲ ಎಲ್ಲ ಅನ್ಕೊಂಡು.
ಅದು ಜಾಸ್ತಿ ಟಫ್ ಇದ್ದರೆ ಡೈರೆಕ್ಟಾಗಿ ಹಾಕ್ಬೇಕು ಅನ್ಸುತ್ತೆ ಇದನ್ನ.
ಹ್ಞೂ ಹೋಯ್ತು, ಚೆನ್ನಾಗಾಯ್ತು ನೋಡಿ. ಏ ಈ ಪೆನ್ಸಿಲ್ ಕೊಡೋ. ಅಂದರೆ ಏನೋ ಜಾಸ್ತಿ ಅಂಟ್ಕೊಂಡಂಗೆ ಏನಾದರೂ ಅಂದರೆ ಫುಲ್ಲು ಹಳೇ ಕೊಳೆ ಹಂಗೆ ಏನಾದರೂ ಆಗಿದ್ರೆ ಅದನ್ನ ಡೈರೆಕ್ಟಾಗಿ ಆ ಸೊಲ್ಯೂಷನ್ ಐತಲ್ಲ ಅದನ್ನೇ ಹಾಕ್ಬಿಟ್ಟು ಮಾಡ್ತವ್ರೆ.
ಸರಿ, ದಿಕ್ಕು ಆ ಕಡೆ.
ಅದು ಹಾಕೋರು ಹೊರ್ಟೋಗ್ತಿದೆ ಎಲ್ಲ, ಒಂದು ಸ್ವಲ್ಪನೂ ಉಳ್ಕೊತಾ ಇಲ್ಲ.
ಪೆನ್ಸಿಲ್ದು ಕೊಳೆ ಎಲ್ಲ ಕಲೆ ನೋಡಿ ಹೋಯ್ತು, ಸ್ವಲ್ಪನೂ ಇಲ್ಲ, ಎಲ್ಲ ಕ್ಲೀನಾಗಿ ಹೋಯ್ತು ಚೆನ್ನಾಗಿ. ಸೊ ಆವಾಗ ಚೆಲ್ಲಿದ್ರೆ ಅವಾಗೇನೆ ಯೂಸ್ ಮಾಡ್ಕೊಂಬಿಟ್ರೆ ಬೇಗ ಹೋಗ್ಬಿಡ್ತವೆ. ಈಗ ಹಂಗೆ ಬಿಟ್ಬಿಟ್ರೆ ಜಾಸ್ತಿ ಡ್ರೈ ಆಗಿಬಿಟ್ರೆ ಕಷ್ಟ ಸ್ವಲ್ಪ. ಚೆನ್ನಾಗಿದೆ, ಆರಾಮಾಗಿ ಯೂಸ್ ಮಾಡ್ಬೋದು. ಏನಪ್ಪಾಜಿ ಇದು?
ಟಗರು.
ಹ್ಞೂ ಓಕೆ, ನೋಡ್ಕೊಂಡು ಬಂದ್ರಾ? ಯಾರಾದರೂ ತಗೊಳ್ಳೋರ್ಗೆ ಅದ್ರದ್ದು ಲಿಂಕ್ನ ಹಾಕ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಬೇಕು ಅಂದರೆ ತಗೊಳ್ಳಿ. ಸೊ ಇವಾಗ ಚಿತ್ರಾನ್ನ ರೆಡಿ ಆಯಿತು. ಬಜ್ಜಿ ಮಾಡ್ಕೊತಿದ್ದೀನಿ. ಬಜ್ಜಿಗೆ ನೋಡಿ ಈ ಕಡಲೆ ಹಿಟ್ಟನ್ನ ಯೂಸ್ ಮಾಡೋದು ನಾನು, ಸ್ವಾದ ಅವ್ರದ್ದು. ನೋಡಿ ಇದಕ್ಕೆ ಒಂದು ಕಪ್ಪಷ್ಟು ಕಡಲೆ ಹಿಟ್ಟು, ಈರುಳ್ಳಿ ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಬಿಟ್ಟು ತೊಗೊಬೇಕು. ಮತ್ತು ಒಂದು ಸ್ವಲ್ಪ ಕರ್ಬೇವು ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡಿನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ, ಸ್ವಲ್ಪ ಕ್ಯಾರಮ್ ಸೀಡ್ಸು, ಅಜ್ವೈನ್ ಕಾಳು, ಉಪ್ಪು, ಒಂದು ಸ್ವಲ್ಪ ಸೋಡಾ, ಒಂದು ಎರಡು ಟೀ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊತಿದ್ದೀನಿ. ಕಾರ್ನ್ಫ್ಲೋರ್ ಇಲ್ಲ ಅಂತ ಅಂದರೆ ಅಕ್ಕಿ ಹಿಟ್ಟು ಸಹ ಹಾಕ್ಕೊಬೋದು. ಎಲ್ಲ ಹಾಕ್ಕೊಂಡಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊತ ಚೆನ್ನಾಗಿ ಕಲಿಸ್ಕೊಬೇಕು ಅಷ್ಟೇ. ಸಾರಿ, ಆವಾಗಲೇ ನಾನು ಚಿಲ್ಲಿ ಪೌಡ್ರ್ ಹಾಕೋದು ಹೇಳೋದು ಮರ್ತ್ಕೊಂಡ್ಬಿಟ್ಟಿದ್ದೆ. ಚಿಲ್ಲಿ ಪೌಡ್ರು ಇಲ್ಲ ಅಂತ ಅಂದರೆ ಹಸಿರು ಮೆಣ್ಸಿನ್ಕಾಯಿ ಹಾಕ್ಕೊಂಬಿಟ್ಟು ಕಲಿಸ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕು ಖಾರಕ್ಕೆ ನೋಡ್ಕೊಂಡು ಅಷ್ಟು ಹಾಕ್ಕೊಂಡು.
Because ಇದನ್ನು ಈಗ ಫಿಟ್ ಕೊಟ್ಬಿಟ್ರೆ ಡಿ ಕೆ ಬ್ರದರ್ಸ್ ಮೇಲುಗೈ ಆಗೋಬಿಡುತ್ತೆ, ಅದು ಪರಿಣಾಮವನ್ನ ಬೀರ್ತು ಬೀರ್ಲಿಲ್ಲ ಅಂತ ಹೇಳಲಿಕ್ಕಾಗಲ್ಲ. Because
ನೋಡಿ ರೆಡಿ ಚಿತ್ರಾನ್ನ ಮತ್ತು ಬಜ್ಜಿ ತಿಂದ್ಬಿಟ್ಟು ಸಿಗ್ತೀವಿ, ಓಕೆನಾ? ಹೊರಟ್ವಿ, ಫುಲ್ಲು ಕತ್ಲೆ ಆಗ್ಬಿಟ್ಟಿದೆ ಹೊರಗಡೆ. ನಾವು ಈಗ ಆರೂವರೆ ಆಗ್ಬಿಟ್ಟಿದೆ ಟೈಮು. ಐದುವರೆಗೆ ಬಾ, ಐದು ಗಂಟೆ ಹಂಗೆ ವಿಡಿಯೋ ಎಲ್ಲ ಮಾಡ್ಕೊಳಕ್ಕೆ ಚೆನ್ನಾಗಿರುತ್ತೆ, ಯಾರು ಇರಲ್ಲ ಅಂತ ಅಂದ್ಬಿಟ್ಟು. ಸೊ ಮೋಸ್ಟ್ಲಿ ಇವಾಗ ಎಲ್ಲ ಬಂದು ಪೂಜೆನೂ ಶುರು ಆಗ್ಬಿಟ್ಟಿರುತ್ತೆ ಅನಿಸುತ್ತೆ. ಸೊ ತೋರಿಸ್ತೀನಿ ನಿಮ್ಗೂ, ಎಷ್ಟಾಯ್ತು ಅಷ್ಟು ವಿಡಿಯೋ ಮಾಡ್ಕೊಂಬಿಟ್ಟು ತೋರಿಸ್ತೀನಿ ನಿಮ್ಗೂ, ಓಕೆನಾ? ಚಿರು ಮತ್ತು ನಿಕ್ಕು ಇಬ್ರು ಫುಲ್ಲು ಪ್ಯಾಕ್ ಆಗ್ಬಿಟ್ಟು ಕೂತ್ಬಿಟ್ಟವ್ರೆ, ಜಾಕೆಟ್ನೇ ಹಾಕೊಂಬಿಟ್ಟು. ಅಲ್ಲಿ ನೋಡಿ, ಆ ಲೈಟ್ಗಳು ಕತ್ಗೆ ಹಾಕೊಂಡವ್ರಲ್ಲ, ಅವು ಗ್ಲೋ ಲೈಟ್ಸು ಹೆಂಗ್ ಕಾಣಿಸ್ತವೆ. ಕತ್ಲೆ ಇದ್ರೆ ಈ ಥರ ಕಾಣಿಸ್ತವೆ. ಯಾಕ್ರ ಅವ್ನು ನಿದ್ದೆ ಬರ್ತಾ ಇದ್ದ? ಫುಲ್ ಸೈಲೆಂಟ್ ಆಗ್ಬಿಟ್ಟಿದ್ದೀರಿ ಇಬ್ರು, ಯಾಕೆ?
ಒಂದು ಪೈಲಟ್.
I want Honda Pilot.
ಬರೀ ಕಾರೇ.
I want Honda Pilot, Honda Pilot, Honda Pilot. Yeah, Honda Pilot, Honda Pilot.
Shirdi Sai Namo Namah, Jaya Sai Namo Namaha, Sadhguru Sai Namo Namaha. Namo Namaha, Shirdi Sai Namo Namaha, Jaya Jaya Sai Namo Namaha, Sadhguru Sai Namo Namaha. Come. Yeah, one person is easier, two people it will not come.
Ah.
Shri Sadguru Sainath Maharaj ki
Jai.
Shri Sadguru Sainath Maharaj ki
Jai.
Shri Sadguru Sainath Maharaj ki
Jai.
చూసుకోండి. ಏನು తెలుగా, తమిళ, కన్నడ, ఇండియా?
ಕನ್ನಡ.
ಕನ್ನಡ ನಂಗೆ ಸ್ವಲ್ಪ ಬರುತ್ತೆ. ನೀವು ಮಾತಾಡೋಕ್ಕೆ నాకు ಅರ್ಥ ಆಗುತ್ತೆ.
ನಾವು ಸ್ಟೋನ್ ಇಟ್ಟಿರೋದು ಕರೆಕ್ಟಾ?
మాకు మాకు తెలుగు వస్తుంది, మేము ట్రాన్స్లేట్ చేస్తామండి.
మీరు వెనక్కి తెలుగు వస్తుంది కదా, అది ఇంకా ఈజీ.
ఆ, ఆ.
ఇది కూడా పర్లేదు. కన్నడ. ఏకదంతాయ విఘ్న వినాశినే శివసుతాయ శ్రీవరదమూర్తయే నమో నమః. ఓం శ్రీ సిద్ధిబుద్ధి వినాయక స్వామినే నమః. Put him back on the original. Shri Siddhi Buddhi Vinayaka స్వామినే నమః. స్థిరాసనం కురు. He enjoys. ఓం సుముఖాయ నమః, ఓం ఏకదంతాయ నమః, ఓం కపిలాయ నమః, ఓం గజకర్ణకాయ నమః, ఓం లంబోదరాయ నమః, వికటాయ నమః, విఘ్నరాజాయ నమః, ధూమకేతవే నమః, ఓం గణాధ్యక్షాయ నమః, ఓం గణాధ్యక్షాయ నమః, ఓం శ్రీ సిద్ధిబుద్ధి వినాయక స్వామినే నమః. ఓం సుముఖాయ నమః, ఏకదంతాయ నమః, కపిలాయ నమః, గజకర్ణకాయ నమః, లంబోదరాయ నమః, వికటాయ నమః, విఘ్నరాజాయ నమః, ఓం ధూమకేతవే నమః, గణాధ్యక్షాయ నమః, ఓం ఫాలచంద్రాయ నమః, గజానాయ నమః, ఓం ఓం శ్రీ గణేశాయ నమః. ఓం శ్రీ సిద్ధిబుద్ధి వినాయక స్వామి నమః. ఓం భూర్భువస్య లంబోదరాయ ఏకదంతాయ విఘ్న వినాశినే శివసుతాయ శ్రీవరదమూర్తయే నమో నమః. ఓం శ్రీ సిద్ధిబుద్ధి వినాయక స్వామి నమః. నీరాజనం సమర్పయామి. కర్పూర నీరాజనం సమర్పయామి. కర్పూర నీరాజనం సమర్పయామి. నీరాజనానంతరం శుద్ధాచమనీయం సమర్పయామి.
ಓಂ ಶ್ರೀ
రక్షాం ధారయామి.
ಓಂ ಶ್ರೀ ಸಾಯಿ ಸಮರ್ಥಾಯ ನಮಃ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಎಂಟೈರ್ ಬಾಡಿ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. Okay, ನಾವು will do ಪಂಚಾಮೃತ. ಓಂ ಶ್ರೀ ಸಾಯಿ ಸಮರ್ಥಾಯ ನಮಃ. ಪಂಚಾಮೃತ ಸ್ನಾನಂ ಸಮರ್ಪಯಾಮಿ. ಆಪ್ಯಾಯಸ್ವ ಸಮೇತು they ವಿಶ್ವದ ಸೋಮ ವೃಷ್ಣಿಯಂ ಭವಾವಾದ್ಯಸ್ಯ ಸಂಗತೆ.
ಮಾಮಿ ಮಾತಾಡ ಮಾಮಿ
ಓಂ ಶ್ರೀ ಸಾಯಿ ಸಮರ್ಥಾಯ ನಮಃ. ಕ್ಷೀರೇಣ ಸ್ನಪಯಾಮಿ. ಓಕೆ, ನಾವು ದಧಿ ದದ್ಮ పెరుగు కర్డ్. ದಧಿಕ್ರಾವಣ್ಣೋ ಅಕಾರಿಶಂ ಜಿಷ್ಣೋರಸ್ವಸ್ಯ ವಾಜಿನಃ ಸುರಭಿನೋ ಮುಖಾಕರ್ಪಣ ಆಯೋಗಂ ಶಿತಾರಿಷದು. ಓಂ ಶ್ರೀ ಸಾಯಿ ಸಮರ್ಥಾಯ ನಮಃ. ದಧ್ನಾ ಸ್ನಪಯಾಮಿ.
ಸೋಪ ಮಾಮಿ ಸೋಪ ಮಸ್ನ.
Now ಅಜ್ಯ. ಅಜ್ಯ ಮೀನ್ಸ್ ಘೀ. ಓಂ ಶುಕ್ರಮಸಿ ಜ್ಯೋತಿರಸಿ ತೇಜೋಸಿ ದೇವೋ ಸವಿತೋತ್ಪುನಃ ತ್ವಚ್ಛಿದ್ರೇಣ ಪವಿತ್ರೇಣ ವಸೋ ಸೂರ್ಯಸ್ಯ ರಶ್ಮಿಭಿಃ. ಓಂ ಶ್ರೀ ಸಾಯಿ ಸಮರ್ಥಾಯ ನಮಃ. ಅಜ್ಯೇನ ಸ್ನಪಯಾಮಿ. Now Madhu ತೇನೆ ಹನಿ. ಓಂ ಮಧುವಾತಾರುತಾಯತೆ ಮಧುಕ್ಷರಂತಿ ಸಿಂಧವಃ ಮಾಧ್ವೀರ್ನ ಸ್ವಂತೋಷಧಿ ಮಧುನಕ್ತಮುತೋಷಸಿ ಮಧುಮತ್ಪಾರ್ಥಿವಗಂ ರಜಃ ಮಧುದ್ಯೌರಸ್ತುನಃ ಪಿತಾ ಮಧುಮಾನ್ನೋ ವನಸ್ಪತಿರ್ಮಧುಮಾಗಂ ಅಸ್ತು ಸೂರ್ಯಃ. ಓಂ ಶ್ರೀ ಸಾಯಿ ಸಮರ್ಥಾಯ ನಮಃ. ಮಧುನಾ ಸ್ನಪಯಾಮಿ. Now last one is sugar. Pancha Amrutam, sugar is also called. Om ಸ್ವಾದು ಪವಸ್ಯ ದಿವ್ಯಾಯ ಜನ್ಮನೆ ಸ್ವಾದುರಿಂದ್ರಾಯ ಸುಹವೇತು ನಾಮ್ನೇ ಸ್ವಾದುರ್ಮಿತ್ರಾಯ ವರುಣಾಯ ವಾಯವೇ ಬೃಹಸ್ಪತಯೇ ಅಧುಮಾಭ್ಯಃ. ಓಂ ಶ್ರೀ ಸಾಯಿ ಸಮರ್ಥಾಯ ನಮಃ. ಶರ್ಕರೆಯಾ ಸ್ನಪಯಾಮಿ. Okay, now uh, you have other liquids of water, right?
Yeah, rose water we have.
Rose water is there. First uh, do with the liquid first, water, plain water. Okay. Om ಆಪೋ ಓಂ ಶ್ರೀ ಸಾಯಿ ಸಮರ್ಥಾಯ ನಮಃ. ಪಂಚಾಮೃತ ಸ್ನಾನಾನಂತರಂ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ.
Should I wash it?
ಓಂ ಆಪೋಹಿಷ್ಟಾಮಯೋ ಭವಸ್ಥಾನ ಊರ್ಜೇ ದಧಾತನ ಮಹೇರಣಾಯ ಚಕ್ಷಸೆ ಯೋ ವಶಿವತಮೋ ರಸಸ್ತಸ್ಯ ಭಾಜಯತೇಹನಃ ಉಷಧೀರವ ಮಾತ್ರಃ ತಸ್ಮಾರಂಗಮಾಮೋ ಯಸ್ಯ ಕ್ಷಯಾಯ ದಿನ್ವದ ಆಪೋಜನ ಯಥಾಚನಃ. ಓಂ ಶ್ರೀ ಸಾಯಿ ಸಮರ್ಥಾಯ ನಮಃ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. Okay, that's it. ಓಂ ಲಂ ನಮಸ್ತೆ ಗಣಪತಯೇ ತ್ವಮೇವ ಪ್ರತ್ಯಕ್ಷಂ ತತ್ವಮಸಿ ತ್ವಮೇವ ಕೇವಲಂ ಕರ್ತಾಸಿ ತ್ವಮೇವ ಕೇವಲಂ ಧರ್ತಾಸಿ ತ್ವಮೇವ ಕೇವಲಂ ಹರ್ತಾಸಿ ತ್ವಮೇವ ಸರ್ವಂ ಖಲ್ವಿದಂ ಬ್ರಹ್ಮಾಸಿ ತ್ವಂ ಸಾಕ್ಷಾದಾತ್ಮಾಸಿ ನಿತ್ಯಂ. ಋತಂ ವಚ್ಮಿ ಸತ್ಯಂ ವಚ್ಮಿ ಅವತ್ವಂ ಮಾಂ ಅವವಕ್ತಾರಂ ಅವಶ್ರೋತಾರಂ ಅವದಾತಾರಂ ಅವಧಾತಾರಂ ಅವಾನೂಚಾನಮವಶಿಷ್ಯಂ ಅವಪಶ್ಚಾತ್ತಾತ್ ಅವಪುರಸ್ತಾತ್ ಅವೋತ್ತರಾತ್ತಾತ್ ಅವದಕ್ಷಿಣ. ಓಂ First water. ಯತ್ಪುರುಷೇಣ ಹವಿಷಾ ದೇವಾ ಯಜ್ಞಮತನ್ವತಾಂ ವಸಂತೋ ಅಸ್ಯಾಸೀರಾಜ್ಯಂ ಗ್ರೀಷ್ಮಯುಧ್ಮಃ ಶರದ್ದವಿಃ ಸಪ್ತಾಸ್ಯಾಸನ್ ಪರಿಧಯಃ ತ್ರಿಸಪ್ತ ಸಮಿದಃ ಕೃತಾಃ ದೇವಾ ಯದ್ಯಜ್ಞಂ ತನ್ವಾನಾಃ ಅವರ್ಣನ್ ಪುರುಷಂ ಪಶುಂ ತಂ ಯಜ್ಞಂ ಬರ್ಹಿಷಿ ಪ್ರೋಖ್ಯನ್ನೌ ಪುರುಷಂ ಜಾತಮಗ್ರತಃ ತೇನ ದೇವಾ ಅಯಜಂತಾಂ ಸಾಧ್ಯಾವೃಷ್ಯಸ್ಯೇ ತಸ್ಮಾತ್ ಯಜ್ಞಾತ್ ಸರ್ವಹುತಃ ಸಂಹೃತಂ ಪುರುಷರಾಜ್ಯಂ ಪಶೋಗಸ್ತಾಗಶ್ಚಕ್ರೇ ವಾಯವ್ಯಾನೌ ಆರಣ್ಯಾನ್ ಗ್ರಾಮ್ಯಾಶ್ಚಯೇ ತಸ್ಮಾತ್ ಯಜ್ಞಾತ್ ಸರ್ವಹುತಃ ಪ್ರತಿಸ್ಸಾಮಾನಿ ಜಗ್ಗಿರೇ ಛಂದಾಗಿಂಸಿ ಜಗ್ಗಿರೇ ತಸ್ಮಾತ್ ಯಜುಸ್ತಸ್ಮಾದಜಾಯತ ತಸ್ಮಾದಶ್ವಾ ಅಜಾಯಂತ ಏಕೇಚೋ ಭಯಾದತಃ ಗಾವೋ ಹಿ ಜಗ್ಗಿರೇ ತಸ್ಮಾತ್ ತಸ್ಮಾತ್ ಜಾತಾ ಜಾವಯಃ ಯತ್ಪುರುಷಂ ವ್ಯದದುಃ ಕದಿದಾ ವ್ಯಕಲ್ಪಯನ್ ಮುಖಂ ಕಿಮಿಸ್ಯ ಕೌ ಬಾಹು ಬಾಹೂರೂಪಾದ ಉಚ್ಯೇತೆ ಬ್ರಾಹ್ಮಣೋऽಸ್ಯ ಮುಖಮಾಸೀತ್ ಬಾಹೋರಾಜನ್ಯಃ ಕೃತಃ ಊರು ತದಸ್ಯ ಯದ್ವೈಶ್ಯಃ ಪದ್ಭ್ಯಾಗಂ ಶೂದ್ರೋ ಅಜಾಯತಾಂ ಚಂದ್ರಮಾ ಮನಸೋ ಜಾತಃ ಚಕ್ಷೋ ಸೂರ್ಯೋ ಅಜಾಯತಾಂ ಮುಖಾದಿಂದ್ರಸ್ತಾಗ್ನಿಶ್ಚ ಪ್ರಾಣಾದ್ವಾಯುರಜಾಯತ ನಾಭ್ಯಾಸೀದಂತರಿಕ್ಷಂ ರೇಷ್ಣೋದ್ಯೌ ಸಮವರ್ತತಾಂ ಧಾತಾ ಪುರಸ್ತಾದ್ಯಮುದಾಜಹಾರ ಶಕ್ರಃ ಪ್ರವಿದ್ವಾನ್ ಪ್ರದಿಶಶ್ಚತಸ್ರಃ ತಮೇವಂ ವಿದ್ಯಾನಮೃತೆ ಭವತಿ ನಾನ್ಯಪಂಥಾಯನಾಯ ವಿದ್ಯತೆ ಯಜ್ಞೇನ ಯಜ್ಞಮಯದಂತ ದೇವಾಃ ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ ತೇಹನಾಕಂ ಮಹಿಮಾನಃ ಸಜಂತೆ ಯತ್ರ ಪೂರ್ವೇ ಸಾಧ್ಯಾ ಸಂತಿ ದೇವಾಃ. ಅಭ್ಯಸ್ ಮಾಲಾ ಧಾರಯಾಮಿ ಪುಷ್ಪಮಾಲಾಂ ಧಾರಯಾಮಿ. ಓಂ ತಸ್ಮಾತ್ ತಸ್ಮಾದಸ್ವಾ ಯಜಾಯಂತಾಂ ಏಕೇಚೋ ಭಯಾದದಃ ಗಾವೋ ಹಿ ಜಿಜ್ಞಿರೇ ತಸ್ಮಾತ್ ತಸ್ಮಾತ್ ಜಾತಾ ಅಜಾವಯಃ. ಓಂ ಶ್ರೀ ಸಾಯಿ ಸಮರ್ಥಾಯ ನಮಃ. ಪುಷ್ಪಮಾಲಾನಿ ಸಮರ್ಪಯಾಮಿ. ಸರ್ವೇಭ್ಯೋ ಸರ್ವದೇವತಾಭ್ಯೋ ನಮಃ. ಕರ್ಪೂರ ನೀರಾಜನಂ ದರ್ಶಯಾಮಿ. ನೀರಾಜನನಂತರಂ ಶುದ್ಧ ಆಚಮನೀಯಂ. Show the water, show the water. Little bit sprinkle on it and the bottom of it. Ah, right. And do round clockwise, clockwise. Ah. Om Shri Sai Samartha ನಮಃ. ನೀರಾಜನಂತರಂ ಶುದ್ಧ ಆಚಮನೀಯಂ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. You both take. Give, give, give.
ನಿಂದೆ ಅದು.
For your daughter also take. Om Shri Sai ಸಮರ್ಥಾಯ ನಮಃ.
ನನಗೇನು ಬೇಕು ಅದನ್ನ ಹಾಕೊಂಡ್ಬೇಕಲ್ವ ನನ್ನ ಚಾನಲ್ ಅಂದಮೇಲೆ.
ಅದೇ ವರ್ಲ್ಡ್ ವಾರ್ ಟೂ ಅದು ಇಲ್ಲಿದೆ.
ಕ್ಲಾರಿಟಿ ಜಾಸ್ತಿ.
ಅದಕ್ಕೆ ನಾನು ಪೂಜೆ ಮಾಡ್ಬಿಟ್ಟು ಹಂಗ ಕಾಣ್ತಿದೆ ಅದು ಎಲ್ಲರೂ. ವರ್ಲ್ಡ್ ವಾರ್ ಟೂ ಅದು.
ಎಲ್ಲಿ ಎಲ್ಲಿ ಸಿಕ್ತು?
ಯಾರೋ ಆಕ್ಷನ್ ಅಲ್ಲಿ ಮಾಡ್ತಾ ಇದ್ರು.
ಓ, I C. ಚೆನ್ನಾಗಿದೆ.
ನೀನ್ ಎತ್ತಿದ ಹಂಗೆ ಇತ್ತು ಜಯ.
ಇಲ್ಲ, ಅದು ಗನ್ ಪೌಡ್ರು ಇದ್ರಲ್ಲಿ ಹಾಕ್ತಾರೆ, ಹಿಂಗ್ ಸೈಡಲ್ಲಿ ಒಂಥರ.
ಪ್ರಾಡಕ್ಟ್ ಸಿಗ್ತಾ ಇಲ್ಲ ಅಂದ್ಬಿಟ್ಟು ಪಾಪ ಜಶಂತ ಬೆಳಿಗ್ಗೆ ಹತ್ತುವರೆ ಹನ್ನೊಂದು ಗಂಟೆ ಬಂದಿದ್ದೆ. ಎಲ್ಲ ಕಡೆ ಹೋಗಿ ಬಂದು ಎಲ್ಲ ಹೋಗಿ
ಅವ್ರ ಮನೆಯಲ್ಲೇ ಅಂದ್ರೆ ಅವ್ರ ಅಪಾರ್ಟ್ಮೆಂಟ್ ಅಲ್ಲಿ ಒನ್ ಪಾಯಿಂಟ್
ರೇಟಲ್ಲಿ ಒಂಥರ ಹಳೆ ಚಿನ್ನ ತಗೊಂಡಾಗ ಹೆಂಗೆ ರೇ ಗ್ರಾಮ್ ಕಮ್ಮಿ ಇತ್ತು ಅನ್ಕೊಂಡು ಹಂಗೆ ಅನ್ಕೋಬೇಕು ಕೆ ಸಿ ಸಿಗೆ.
ತುಂಬಾ ಚೆನ್ನಾಗಾಯ್ತು ಪೂಜೆ ಎಲ್ಲ. Thank you. ಇವರು ಮಿಂಟಿಲ್ಲರ್ ಅಷ್ಟೇ ಮಾಡ್ತಾ ಇದ್ದಾರೆ ಈಗ ಇದನ್ನ ಸಾಯಿಬಾಬಾ ತಲುಪಿಸೋರು.
ನೋಡಿ, ಪೂಜೆ ಎಲ್ಲ ಆಯಿತು ತುಂಬ ಚೆನ್ನಾಗಿ. ಇಲ್ಲಿ ಹಿಂದೆಗಡೆ ಡೆಕೋರೇಷನ್ ಏನು ನೋಡ್ತಿದ್ದೀರಾ, ಇದೆಲ್ಲ ಇದು ಸಾಯಿಬಾಬಾದ್ ಬಿಟ್ಟರೆ ಬೇರೆ ಎಲ್ಲನೂ ನೇಹಾ ಅವರೇ ಮಾಡಿರೋದು. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ.
ಓಕೆ ಫ್ರೆಂಡ್ಸ್, ಇವಾಗ ಮನೆಗೆ ಬಂದ್ವಿ. ಮನೆಗೆ ಬಂದು ಒಂದು ಅರ್ಧ ಗಂಟೆ ಆಯಿತು. ಫ್ರೆಂಡ್ಸ್ ಎಲ್ಲ ಮಾತಾಡ್ಕೊಂಡು ಕೂತಿದ್ವ, ಟೈಮ್ ಹೆಂಗೋಯ್ತು ಅಂತಲೇ ಗೊತ್ತಾಗಿಲ್ಲ. ಇಷ್ಟೇ, ಪೂಜೆ ಅಂತೂ ತುಂಬ ಚೆನ್ನಾಗಿ ಆಯಿತು. ಸೊ ಎಲ್ಲರೂ ನೋಡ್ತೀರಾ ಅಂತ ಅಂದ್ಕೊತೀನಿ. ಫುಲ್ ವೀಡಿಯೋನ ನೋಡಿ, ನಿಮಗೂ ಗೊತ್ತಾಗುತ್ತೆ ಪೂಜೆ ಯಾವ ರೀತಿ ಇತ್ತು ಏನು ಅಂತ ಅಂದ್ಬಿಟ್ಟು, ಓಕೆನಾ? ಇದಾದಮೇಲೆ ನಿನ್ನೆ ವೀಡಿಯೋ ಹಾಕಿದ್ದಾಗ ಅದು ಏರ್ ಆಯಿಲ್ಗೆ ಕಲೋಂಜಿ ಸೀಡ್ಸ್ ಅಂತ ಹಾಕಿದ್ನಲ್ವ, ಅದಕ್ಕೆ ಎಷ್ಟೊಂದು ಜನ ಅದು ಈರುಳ್ಳಿ ಬೀಜನ ಮತ್ತು ಕಲೋಂಜಿ ಸೀಡ್ಸ್ ಅಂದರೆ ಎರಡು ಒಂದೇ, ಬ್ಲ್ಯಾಕ್ ಜೀ ಬ್ಲ್ಯಾಕ್ ಜೀರಾ ಅಂತ ಅಂದರೆ ಎರಡು ಒಂದೇ ಅಂತ ಅಂದ್ಬಿಟ್ಟು ಕಮೆಂಟ್ ಹಾಕ್ತಿದ್ರಿ. ಎರಡು ಒಂದೇ ಅಲ್ಲ, ಅದು ಎರಡೂ ಬೇರೆ ಬೇರೆ ಬೀಜನೇ. ಅದನ್ನ ನೋಡಿಕೊಂಡು ಶೋರಾಗೆ ಹೇಳ್ತಿದ್ದೀನಿ. ಈರುಳ್ಳಿ ಬೀಜನೇ ಬೇರೆ, ಬ್ಲ್ಯಾಕ್ ಜೀರಾ ಅಂತ ಸಿಗುತ್ತಲ್ಲ ಅದೇನೇ ಬೇರೆ, ಓಕೆನಾ? ಸೊ ದಿನಸಿ ಅಂಗಡಿಯಲ್ಲಿ ಕೇಳಿಕೊಂಡು ಹುಷಾರಾಗಿ ಹಾಕಿ. ಇಷ್ಟೇ. I hope ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀವಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Please like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮುಂದಿನ ವೀಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ bye Bye.
Bye bye. Take care. I love you.
<laughs> Okay.